ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Shanuz. ಇವತ್ತು ನಾವು ಈಸಿಯಾಗಿ ಒಂದು back hand mehndi design ಹೇಗೆ ಮಾಡೋದು ಅಂತ ನೋಡೋಣ. ಸ್ಟಾರ್ಟಿಂಗಲ್ಲಿ ಈ ಥರ ಲೈಟಾಗಿ ಒಂದು ಲೈನ್ ಎಳೀರಿ, ತುಂಬ ದಪ್ಪ ಅಲ್ಲ, ಲೈಟಾಗಿ ಲೈನ್ ಎಳೆದ್ರೆ ಆಯಿತು. ಅದಾದಮೇಲೆ ಈ ಲೈನ್ ಮೇಲ್ಗಡೆ ಈ ರೀತಿ ಒಂದು ಸರ್ಕಲ್ ಹಾಕಿ. ಇದು ಬಿಗಿನರ್ಸಿಗೆ ಈಸಿಯಾಗಿ ಹೇಗೆ ಮೆಹಂದಿ ಹಾಕೋದಂತ ಹೇಳಿಕೊಡ್ತಾ ಇದ್ದೀನಿ. ಸಣ್ಣ ಸಣ್ಣ ಸರ್ಕಲ್ ಹಾಕಿ, ಹೀಗೆ ಸರ್ಕಲ್ ಹಾಕ್ತಾ ಹೋಗಬೇಕು. ಈ ಥರ ಒಂದು ಟ್ರಿಕ್ಸಲ್ಲಿ ಮೆಹಂದಿ ಹಾಕೋದ್ರಿಂದ ಯಾರಿಗೆ ಸರಿಯಾಗಿ ಡಿಸೈನ್ ಗೊತ್ತಿಲ್ವೋ ಅವರಿಗೂ ಕೂಡ ಈಸಿಯಾಗಿ ಹಾಕೋದಕ್ಕೆ ಆಗುತ್ತೆ. ಈ ಥರ ಒಂದು ಸರ್ಕಲ್ ಹಾಕ್ತಾ ತನಕ ಸರ್ಕಲ್ ಹಾಕಬೇಕು. ಈ ಬೆರಳು ತನಕ ಬರುವವರೆಗೆ ಸ್ವಲ್ಪ ಸರ್ಕಲ್ ಚಿಕ್ಕದಾಗಿ ಹಾಕಿ, ಒಂದು 9 ಸರ್ಕಲ್ ಬರುವ ಹಾಗೆ ಹಾಕಬೇಕು. ಸರ್ಕಲ್ ಆಚೆ ಈಚೆ ಆದರೂ ಪರವಾಗಿಲ್ಲ, ಇದೇ ರೀತಿ ನೀವು ಹಾಕಲಿಕ್ಕೆ ಟ್ರೈ ಮಾಡಿ. ಇದು ಈಸಿಯಾಗಿ ಮಾಡುವಂಥದ್ದು. ಈ ಥರ ಅದರ ಮೇಲೆ ನಮ್ಮ ಈ ಸರ್ಕಲನ್ನು ಸ್ವಲ್ಪ ಡಾರ್ಕ್ ಶೇಡಲ್ಲಿ ಹಾಕ್ತಾ ಹೋಗೋಣ. ನೀವು ಕೂಡ ಇದೇ ರೀತಿ ಮಾಡಿ, ತುಂಬ ಈಸಿ ಇದೆ. ಡಿಸೈನ್ ನೆನಪಲ್ಲಿ ಬರದವರು ಈ ರೀತಿಯಾಗಿ ಡಿಸೈನ್ ಹಾಕ್ಬೋದು. ಹೀಗೆ ಎಲ್ಲ ಸರ್ಕಲನ್ನು ಕೂಡ ಈ ರೀತಿ ದಪ್ಪವಾಗಿ ಲೈನ್ ಹಾಕ್ತಾ ಹೋಗಬೇಕು. ನೆಕ್ಸ್ಟ್ ಇದರ ಹೊರಗಡೆ ಈ ಥರ ಔಟ್ಲೈನ್ ಹಾಕ್ತಾ ಹೋಗಬೇಕು. ಹೀಗೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಹೀಗೆ ಔಟ್ಲೈನ್ ಹಾಕಿ. ನಂತರ ಇಲ್ಲಿ ಕೆಳಭಾಗದಲ್ಲಿ ಒಂದು ಲೈನ್ ಹಾಕೋಣ, ಮತ್ತೊಂದು ಲೈನ್, ಇದೇ ರೀತಿ ಒಂದು 3ರಿಂದ 4 ಲೈನ್. ನಂತರ ಈ ಫಸ್ಟ್ ಲೈನಿಗೆ ಫಿಲ್ ಮಾಡೋಣ. ಇದು ತುಂಬ ಈಸಿಯಾಗಿ ಹೇಳಿಕೊಡ್ತಾ ಇದ್ದೇನೆ, ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡ್ಬೋದು.
ನಂತರ ಕೆಳಗಡೆ ಈ ರೀತಿ ಚಿಕ್ಕ ಚಿಕ್ಕ ಸ್ಕ್ಯಾಲಪ್ ಹಾಕ್ಬೋದು ಹೀಗೆ. ನಂತರ ಇದರ ಮಧ್ಯಭಾಗಕ್ಕೆ ಒಂದು ಸ್ಪೈರಲ್ ಹಾಕೋಣ. ಅದರ ಹೊರಭಾಗಕ್ಕೆ ಒಂದು ಸರ್ಕಲ್, ಹಾಫ್ ಸರ್ಕಲ್, ಅದನ್ನು ಈ ರೀತಿ ದಪ್ಪವಾಗಿ ಲೈನ್ ಮಾಡೋಣ ಹೀಗೆ. ನಂತರ ಅದರ ಮೇಲೊಂದು ಲೈನ್, ಆದಮೇಲೆ ಈ ರೀತಿ ಚಿಕ್ಕ ಸ್ಕ್ಯಾಲಪ್. ಇದೇ ರೀತಿ ನೀವು ಕೂಡ ಹಾಕ್ತಾ ಬನ್ನಿ. ಅದಾದಮೇಲೆ ಈ ರೀತಿ ದೊಡ್ಡ ಫ್ಲವರ್ ಪೆಟಲ್ ಹಾಕೋಣ. ಒಂದು 6ರಿಂದ 7 ಇದೇ ರೀತಿ ಪೆಟಲ್ಸ್ ಹಾಕ್ತಾ ಹೋಗೋಣ. ಅದಾದಮೇಲೆ ಇದಕ್ಕೆ ಔಟ್ಲೈನ್, ಹೀಗೆ ಔಟ್ಲೈನ್ ಹಾಕಿ. ಒಳಗಡೆ ಲೈಟಾಗಿ ಶೇಡ್ ಕೊಡೋಣ. ಈ ರೀತಿ ಕೆಳಭಾಗದಲ್ಲಿ ಹೀಗೆ ಶೇಡ್ ಕೊಡ್ತಾ ಬನ್ನಿ. ಅದೇ ರೀತಿ ಎಲ್ಲ ಪೆಟಲ್ಸ್ ಒಳಗಡೆ ಕೂಡ ಈ ರೀತಿ ಶೇಡ್ ಹಾಕಿ ಹೀಗೆ. ತುಂಬ ಈಸಿಯಾಗಿದೆ ಫ್ರೆಂಡ್ಸ್, ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಇದೇ ರೀತಿ ನಿಮ್ಮ ಕೈಗೂ ಕೂಡ ಹಾಕಿ ಹೀಗೆ. ನೆಕ್ಸ್ಟ್ ಇಲ್ಲಿ ಒಂದು ಈ ರೀತಿ ಡ್ರಾಪ್ಸ್ ಹಾಕಿ ಈ ರೀತಿ ಕೆಳಗಡೆ ಎಳೀರಿ. ಈ ಬದಿ ಕೂಡ ಹೀಗೆ ಕೆಳಗಡೆ ಎಳೀರಿ. ಮಧ್ಯದಲ್ಲಿ ಕೂಡ ಒಂದು ಡ್ರಾಪ್ಸ್ ಹಾಕಿ ಈ ರೀತಿ ಕೆಳಗಡೆ ಎಳಿಬೇಕು. ನಂತರ ಈ ರೀತಿಯಾದಂತಹ ಲೈನ್ ಹಾಕಿ ಹೀಗೆ ಲೈನ್ ಹಾಕಿ ಎಲ್ಲವನ್ನು ಈ ರೀತಿ ಫಿಲ್ ಮಾಡಿ. ಅದಾದಮೇಲೆ ಹೀಗೆ ಅಡ್ಡ ಲೈನ್ ಹಾಕಿ ಅಡ್ಡ ಲೈನ್ ಹಾಕಿ ಕಂಪ್ಲೀಟ್ ಫಿಲ್ ಮಾಡಿ. ಅದಾದಮೇಲೆ ಇದು ಖಾಲಿ ಬಿಡೋದು ಬೇಡ, ಇದರ ಒಳಗಡೆ ಏನಾದರೂ ಫಿಲ್ ಮಾಡೋಣ. ಅದಕ್ಕಾಗಿ ನಾವು ಒಂದು ಹೀಗೆ ಎಲ್ಲದಕ್ಕೂ ಈ ರೀತಿ ಡಾಟ್ ಹಾಕ್ತಾ ಬರೋಣ. ಆವಾಗ ಆ ಬ್ಲಾಕ್ಸ್ ಎಲ್ಲ ಭರ್ತಿ ಆಗುತ್ತೆ. ಹೀಗೆ ಎಲ್ಲ ಸ್ಕ್ವೇರ್ ಒಳಗಡೆ ಕೂಡ ಈ ರೀತಿ ಡಾಟ್ ಹಾಕ್ತಾ ಫಿಲ್ ಮಾಡೋಣ. ಹೀಗೆ ಈ ರೀತಿ ಎಲ್ಲ ಬಾಕ್ಸನ್ನು ಕಂಪ್ಲೀಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಬಾಕ್ಸ್ ಒಳಗಡೆ ಕೂಡ ಈ ರೀತಿ ಡಾಟ್ ಹಾಕಿ ಕಂಪ್ಲೀಟ್ ಮಾಡಿ. ಅದಾದಮೇಲೆ ಈ ಸರ್ಕಲ್ ಒಳಗಡೆ ಈ ರೀತಿ ಒಂದೊಂದು ಡಾಟ್ ಹಾಕಿ, ಎಲ್ಲ ಸರ್ಕಲ್ ಒಳಗಡೆ ಕೂಡ ಈ ರೀತಿಯಾದಂತಹ ಒಂದೊಂದು ಡಾಟ್ ಹಾಕಿ ಹೊರಗಡೆಯಿಂದ ಒಂದು ಲೈನ್ ಕೊಡಿ. ಇದೇ ರೀತಿ ಎಲ್ಲ ಸರ್ಕಲ್ ಒಳಗಡೆ ಕೂಡ ಹೀಗೆ ಲೈನ್ ಹಾಕಿ, ಹೀಗೆ ಎಲ್ಲ ಸರ್ಕಲ್ ಕಂಪ್ಲೀಟ್ ಮಾಡಿ. ಅದಾದಮೇಲೆ ಹೀಗೆ ಲೈನ್ ಹಾಕಿ, ಎಲ್ಲ ಬದಿ ಕೂಡ ಇದೇ ರೀತಿ ಲೈನ್ ಹಾಕಿ ಕಂಪ್ಲೀಟ್ ಮಾಡಿ. ಈ ರೀತಿ ಎಲ್ಲ ಸರ್ಕಲನ್ನು ಕೂಡ ನೀವು ಹೀಗೆ ಡಿಸೈನ್ ಮಾಡಿ ಹಾಕ್ತಾ ಹೋಗಬೇಕು. ಹೀಗೆ ಎಲ್ಲ ಸರ್ಕಲಿಗೂ ಕೂಡ ಸಿಂಪಲ್ ಆದಂತಹ ಲೈನ್ ಹಾಕಿ ಕವರ್ ಮಾಡೋಣ. ಇದು ಕೈಗೆ ಕೂಡ ಹಾಕ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಟ್ರೈ ಮಾಡಿ. ಸಿಂಪಲಾಗಿ ಒಂದು ಸರ್ಕಲನ್ನು ಯೂಸ್ ಮಾಡಿ ಯಾವ ರೀತಿ ಡಿಸೈನ್ ಮಾಡ್ಬೋದಂತ ಹೇಳಿಕೊಡ್ತಾ ಇದ್ದೀನಿ. ಎಲ್ಲ ಬಿಗಿನರ್ಸ್ ಕೂಡ ಈ ರೀತಿ ಡಿಸೈನ್ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಸರ್ಕಲನ್ನು ಕೂಡ ಕಂಪ್ಲೀಟ್ ಮಾಡಿ. ನಂತರ ಈ ಬದಿ ಕೂಡ ಹೀಗೆ ಔಟ್ಲೈನ್ ಕೊಡೋಣ. ನೋಡಿ ಫ್ರೆಂಡ್ಸ್, ಹೀಗೆ ಆರಾಮಾಗಿ ಔಟ್ಲೈನ್ ಕೊಡಿ. ನಂತರ ಅದರ ಮೇಲೆ ಚಿಕ್ಕ ಚಿಕ್ಕ ಸ್ಕ್ಯಾಲಪ್ ಹಾಕೋಣ. ಅದಾದಮೇಲೆ ಎಲ್ಲ ಬೆರಳುಗಳಿಗೂ ಕೂಡ ಈ ರೀತಿ ಕ್ಯಾಪ್ ಹಾಕಿ, ನಂತರ ಹೀಗೆ ಈ ರೀತಿಯಾದಂತಹ ಎರಡು ಲೈನ್ ಕೊಟ್ಟು ಕೆಳಗಿನ ಲೈನನ್ನು ಈ ರೀತಿ ದಪ್ಪ ಮಾಡಿ ಅದರ ಕೆಳಗಡೆ ಒಂದು ಲೈನ್ ಕೊಡಿ. ಅದಾದಮೇಲೆ ಈ ರೀತಿ ಚಿಕ್ಕದಾದಂತಹ ಲೈನ್ ಎಳಿಬೇಕು. ಹೀಗೆ ಲೈನ್ ಎಳೀರಿ. ಅದಾದಮೇಲೆ ಹೀಗೆ ಈ ಬದಿ ಕೂಡ ಇದೇ ರೀತಿ ಲೈನ್ ಹಾಕಬೇಕು. ನಂತರ ಇಲ್ಲಿ ಕೆಳಗಡೆ ಒಂದು 3ರಿಂದ 4 ಡಾಟ್ ಹಾಕಿ, ನಂತರ ಈ ಬೆರಳಿಗೂ ಕೂಡ ಸೇಮ್ ಡಿಸೈನ್ ಹಾಕಿ ಇದೇ ರೀತಿಯ. ನಂತರ ಹೀಗೆ ಒಂದು ಈ ರೀತಿಯಾದಂತಹ ಡಿಸೈನ್ ಮಾಡಿ ಹೀಗೆ 2 ಲೈನ್ ಹಾಕಿ, ಈ ರೀತಿ 3 ಲೈನ್ ಹಾಕಬೇಕು. ಅದಾದಮೇಲೆ ಸೇಮ್ ಇದೇ ರೀತಿಯಾದಂತಹ ಲೈನನ್ನು ಎಳೆದು ಈ ಬೆರಳನ್ನು ಕೂಡ ಡಿಸೈನ್ ಕವರ್ ಮಾಡಬೇಕು. ಹೀಗೆ ಡಿಸೈನ್ ಹಾಕಿ ಲೈನ್ ಹಾಕಿ ಡಿಸೈನ್ ಕವರ್ ಮಾಡಿ. ಇಲ್ಲಿ ಕೂಡ ಸೇಮ್ ಇದೇ ರೀತಿ ಹೀಗೆ ಅಡ್ಡ ಲೈನ್ ಹಾಕಿ, ನಂತರ ಇದರ ಮಧ್ಯಭಾಗಕ್ಕೆ ಒಂದು ಡಾಟ್ ಹಾಕಿ, ಅದರ ಮೇಲ್ಗಡೆ ಒಂದು ಸರ್ಕಲ್, ಇನ್ನೊಂದು ಸರ್ಕಲ್ ಹಾಕಿ ಸ್ವಲ್ಪ ದಪ್ಪ ಮಾಡಿ, ನಂತರ ಚಿಕ್ಕ ಚಿಕ್ಕ ಸ್ಕ್ಯಾಲೋಪ್ ಇದನ್ನು ಕಂಪ್ಲೀಟ್ ಮಾಡಿ. ಹೀಗೆ 4 ಲೈನಿಗೂ ಕೂಡ ಈ ರೀತಿ ಡಾಟ್ ಹಾಕಿ ಕಂಪ್ಲೀಟ್ ಮಾಡಿ. ನಂತರ ಈ ಬೆರಳಿಗೂ ಕೂಡ ಡಿಸೈನ್ ಹಾಕಿ, ಸೇಮ್ ಡಿಸೈನ್ ಈ ರೀತಿಯಾಗಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಯಾವ ರೀತಿ ಹಾಕ್ಬೋದು ಅಂತ ಹೇಳಿಕೊಟ್ಟಿದ್ದೇನೆ. ನೀವು ಕೂಡ ಇದೇ ರೀತಿ ನಿಮ್ಮ ಕೈಗೆ ಅಥವಾ ಬುಕ್ಕಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡ್ಬೋದು. ಯಾವ ಡಿಸೈನ್ ಬರದಿದ್ದರೂ ಸಿಂಪಲಾಗಿ ನಾವು ಒಂದು ಸರ್ಕಲ್ ಅನ್ನು ಯೂಸ್ ಮಾಡಿ ಕೂಡ ಡಿಸೈನ್ ಹಾಕ್ಬೋದು. ಇದು back hand mehndi design. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.